ನಾವು ಕೊಟ್ಟಿರ್ತಕ್ಕಂಥ ಗುರಿ ಈ ಸಾರಿ ಕಮರ್ಷಿಯಲ್ ಟ್ಯಾಕ್ಸ್ಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಇವರಿಗೆ ಅಬಕಾರಿಯವರಿಗೆ ನಲವತ್ತು ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಕಡಿಮೆ ಆಗಬಾರ್ದು, ಗೊತ್ತಾಯ್ತಾ? ಏನು ಕಾರಣ ಹೇಳಬಾರ್ದು. ಈಗ ಇನ್ನು ಮೇ ತಿಂಗಳಲ್ಲಿ ಇದ್ದೀವಿ. ಮೇ ತಿಂಗಳಲ್ಲಿ ಇರೋದ್ರಿಂದ ಯಾವುದೇ ಕಾರಣ ನೆಪ ಹೇಳ್ತಕ್ಕಂಥದ್ದನ್ನು ಮಾಡಕೂಡ್ದು. There is a potential. ನಮಗೆ ಅವಕಾಶ ಇದೆ, ಈ ರಾಜ್ಯದಲ್ಲಿ ಅವಕಾಶ ಇದೆ. ಮತ್ತು ನಮಗೆ ಕಮರ್ಷಿಯಲ್ ಟ್ಯಾಕ್ಸ್ನಲ್ಲಿ ಕಮರ್ಷಿಯಲ್ ಕಮಿಷನ್ ಇಲ್ಲೇ ಕೂತಿದ್ದಾರೆ. ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ, ಒಂದು ರೂಪಾಯಿನೂ ಕಡಿಮೆ ಆಗಬಾರ್ದು, ಗುರಿಯನ್ನ ತಲುಪಲೇಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಬೇಕಾಗ್ತದೆ. ಇಲ್ಲದೆ ಹೋದರೆ ಅಭಿವೃದ್ಧಿ ಕೆಲಸಗಳು ಕುಂಠಿತ ಆಗ್ತವೆ, ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗ್ತದೆ. ಈಗ ನಾವು ಗ್ಯಾರಂಟಿ ಯೋಜನೆಗಳಿಗೆ ಸುಮಾರು ಐವತ್ತು ಸಾವಿರದ ಹದಿನೆಂಟು ಹದಿನೆಂಟು ಕೋಟಿ ರೂಪಾಯಿಗಳನ್ನು ಬಜೆಟ್ನಲ್ಲಿ ಇಟ್ಟಿದ್ದೀವಿ. ಐವತ್ತು ಕೋಟಿ ಐವತ್ತು ಸಾವಿರದ ಹದಿನೆಂಟು ಹದಿನೆಂಟು ಕೋಟಿ ಇಟ್ಟಿದ್ದೀವಿ ಬಜೆಟ್ನಲ್ಲಿ. ಇನ್ನೂ ಹೆಚ್ಚಾಗ್ಬೋದು. ಸಪ್ಲಿಮೆಂಟರಿ ಎಸ್ಟಿಮೇಟ್ಸ್ನಲ್ಲಿ ಇನ್ನೂ ಹೆಚ್ಚು ಮಾಡ್ಕ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಆದರೆ ಕಳೆದ ವರ್ಷ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿ ಇಟ್ಟಿದ್ದು, ಈ ಸಾರಿ ಐವತ್ತು ಸಾವಿರದ ಹದಿನೆಂಟು ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೀವಿ. ಸೊ ಮತ್ತೆ ಎಂಬತ್ಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಖರ್ಚು ಮಾಡ್ತೀವಿ ಅಂತ ಇದೆ. ಎಂಬತ್ಮೂರು ಸಾವಿರ ಕೋಟಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡ್ತೀವಿ ಅಂತ ಹೇಳಿ. ಯಾಕೆಂದರೆ ವಿರೋಧ ಪಕ್ಷದವರು ಅವರಿಗೆ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ, ಅಪಪ್ರಚಾರ ಮಾಡ್ತಾರೆ, ಜನರನ್ನು ತಪ್ಪುದಾರಿಗೆ ಎಳಿತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ರಾಜ್ಯ ಸರ್ಕಾರದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ ಮೇಲೆ ದುಡ್ಡಿಲ್ಲ, ಅಭಿವೃದ್ಧಿ ಕೆಲಸಗಳೆಲ್ಲ ಕುಂಠಿತ ಆಗ್ಬಿಟ್ಟಿದ್ದಾವೆ, ಖಜಾನೆ ಎಲ್ಲ ಖಾಲಿ ಆಗ್ಬಿಟ್ಟದೆ. ಅವರು ಪದ ಬಳಸೋದು ಪಾಪರ ಆಗ್ಬಿಟ್ಟಿದೆ ಸರ್ಕಾರ, ಪಾಪರ ಆಗ್ಬಿಟ್ಟಿದೆ. ಕಳೆದ ಸಾರಿ ಕಳೆದ ವರ್ಷ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ನಾವು ಖರ್ಚು ಮಾಡಿದ್ದದ್ದು ಐವತ್ತ ಎರಡು ಸಾವಿರ ಕೋಟಿ. ಈ ವರ್ಷ ಎಂಬತ್ಮೂರು ಸಾವಿರ ಕೋಟಿ, ಅಂದರೆ ಸುಮಾರು ಮೂವತ್ತೊಂದು ಸಾವಿರ ಕೋಟಿ ರೂಪಾಯಿ ಹೆಚ್ಚಾಯಿತು.
ಎಂಬತ್ಮೂರು ಸಾವಿರ ಕೋಟಿ ರೂಪಾಯಿ ನಾವು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಖರ್ಚು ಮಾಡ್ತಾ ಇದ್ರೆ, ಕಳೆದ ವರ್ಷಕ್ಕಿಂತ ಈ ವರ್ಷ ಮೂವತ್ತೂರು ಸಾವಿರ ಕೋಟಿ ಜಾಸ್ತಿ ಆಗಿದ್ರೆ, ಪಾಪರಾಗಿರ್ತಕ್ಕಂಥ ಸರ್ಕಾರ ಅಥವಾ ಖಜಾನೆ ಖಾಲಿಯಾಗಿರ್ತಕ್ಕಂಥ ಸರ್ಕಾರ, ಆರ್ಥಿಕವಾಗಿ ದಿವಾಳಿಯಾಗಿರ್ತಕ್ಕಂಥ ಸರ್ಕಾರದಲ್ಲಿ ಮಾಡಕ್ ಸಾಧ್ಯನಾ? ರಾಜ್ಯ ಈಗ ಜಿ ಎಸ್ ಟಿ ಈಗಾಗಲೇ ರಾಯರೆಡ್ಡಿ ಹೇಳಿದ್ರು, ಮಹಾರಾಷ್ಟ್ರ ಬಿಟ್ಟರೆ ಇಡೀ ದೇಶದಲ್ಲಿ number two G S T ಕಲೆಕ್ಷನ್ನಲ್ಲಿ. Maharashtra number one, Gujarat number two ಅಲ್ಲ, ಮಧ್ಯಪ್ರದೇಶ ನಂಬರ್ ಟೂ ಅಲ್ಲ, ಉತ್ತರ ಪ್ರದೇಶ ನಂಬರ್ ಟೂ ಅಲ್ಲ, ಬಿಹಾರ ನಂಬರ್ ಟೂ ಅಲ್ಲ, ನಾವು ನಂಬರ್ ಟೂ. ಅದರಿಂದ ಕರ್ನಾಟಕ ರಾಜ್ಯದಲ್ಲಿ ತೆರಿಗೆ ವಸೂಲು ಮಾಡಲಿಕ್ಕೆ ಅವಕಾಶಗಳಿದ್ದಾವೆ. ಅದಕ್ಕೋಸ್ಕರ ಈಗ ಬಹಳ ಟೀಕೆ ಮಾಡ್ತಾರೆ ನಮ್ಮ ಮೇಲೆ, ಸಾಲ ಮಾಡಿಬಿಟ್ಟಿದ್ದಾರೆ ಬಹಳ ಅಂತ. ನಾವು ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಇತಿಮಿತಿ ಒಳಗಡೆ ಮಾನದಂಡಗಳೇನಿದ್ದಾವೆ, ಮೂರು ಬಹಳ ಪ್ರಮುಖವಾಗಿ ಮೂರು ಮಾನದಂಡಗಳಿದ್ದಾವೆ. ಒಂದು, ರೆವಿನ್ಯೂ ಸರ್ಪ್ಲಸ್ ಇರಬೇಕು. ಎರಡನೇದು, ಫಿಸ್ಕಲ್ ಡಿಫಿಸಿಟ್ಟು ಮೂರು ಪರ್ಸೆಂಟ್ಗಿಂತ ಜಾಸ್ತಿ ಆಗಬಾರ್ದು. ಆಮೇಲೆ ಲಯಬಿಲಿಟಿ ಸಾಲ ಜಿ ಎಸ್ ಡಿ ಪಿಯ ಇಪ್ಪತ್ತೈದು ಪರ್ಸೆಂಟ್ ಒಳಗಡೆ ಇರಬೇಕು ಅಂತ ಹೇಳ್ತಾರೆ. ನಾವು ಈ ರೆವಿನ್ಯೂ ಸರ್ಪ್ಲಸ್ ಮಾಡೋಕ್ಕಾಗಿಲ್ಲ. ನಿಜ ಹೇಳಬೇಕು ಅಂತಂದರೆ, because of the ಈ ಗ್ಯಾರಂಟಿ ಯೋಜನೆಗಳಿರೋದ್ರಿಂದ ಮಾಡೋಕ್ಕಾಗಿಲ್ಲ. ಇನ್ನು ಉಳಿದಂತೆ ಎರಡು ಮಾನದಂಡಗಳಿದ್ದಾವಲ್ಲ, ಆ, ಆ, ಆಮೇಲೆ ಜೊತೆಗೆ ಸೆವೆಂತ್ ಪೇ ಕಮಿಷನ್ ಕೂಡ ಇಲ್ಲೇ ಇದ್ದಾನೆ ನಮ್ಮ ಷಡಕ್ಷರಿ. ನಾವು ಏನು ಶಿಫಾರಸು ಮಾಡಿದ್ರು ಅದರಲ್ಲಿ ಯಾವುದೇ ಆ, ಆ, ಯಥಾವತ್ತಾಗಿ ಜಾರಿ ಕೊಟ್ಟಿದ್ದೀವಿ ಅಲ್ವಾ? ಏನು ಚೌಕಾಸಿ ಮಾಡೇ ಇಲ್ಲ ನಾವು, ಎಲ್ಲನೂ ಕೊಟ್ಬಿಟ್ಟಿದ್ದೀವಿ. ಸರ್ಕಾರಿ ನೌಕರಿಗೆ ಏನೇನು ಕೊಡಬೇಕು ಎಲ್ಲನೂ ಕೂಡ ಕೊಟ್ಟಿದ್ದೀವಿ. ಬಟ್ ನಾವು ಎಕ್ಸ್ಪೆಕ್ಟ್ ಮಾಡೋದೇನು, we are expecting, ನಾವು ಏನೇನು ಟಾರ್ಗೆಟ್ ಕೊಟ್ಟಿದ್ದೀವಿ ಆ ಟಾರ್ಗೆಟನ್ನು ರೀಚ್ ಆಗಿ.